ನಮಸ್ತೆ ಸ್ನೇಹಿತರೆ, Human Rights News Worldಗೆ ಎಲ್ಲರಿಗೂ ಪ್ರೀತಿಪೂರ್ವಕವಾದ ಸ್ವಾಗತ. ನಾನು ನಿಮ್ಮ ಪ್ರಶಾಂತ್ PRS. ನಮ್ಮೊಂದಿಗೆ ವಿಶೇಷ ಅತಿಥಿಯಾಗಿ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಒಡನಾಡಿ ಸಂಸ್ಥೆಯ ಸ್ಟ್ಯಾನ್ಲಿ ಸರ್ ಅವರಿದ್ದಾರೆ. ಅವರಿಗೆ ವಿಶೇಷವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀವಿ. ನಮಸ್ತೆ.
ನಮಸ್ಕಾರ ಎಲ್ಲರಿಗೂ.
ಸ್ನೇಹಿತರೆ, ಕೆಲವು ಸಮಯದ ಹಿಂದೆ Human Rights News Worldನಲ್ಲಿ ಒಡನಾಡಿಯವರು ನಡೆಸಿದಂತಹ ಒಂದು ದಾವಣಗೆರೆ ಪಾದ್ರಿ ಸಂಬಂಧಪಟ್ಟ ವಿಚಾರದಲ್ಲಿ ಒಂದು ಸುದ್ದಿ ಮಾಡಿದ್ವಿ. ಅದರ ಫಲಶ್ರುತಿಯಾಗಿ ಇವತ್ತು ಆ ವ್ಯಕ್ತಿ, ಆ ಪಾದ್ರಿಯವರು, ಆ ಒಬ್ಬ ವ್ಯಕ್ತಿ ಅರೆಸ್ಟ್ ಆಗಿದ್ದಾರೆ ಅನ್ನುವಂಥ ಸುದ್ದಿ ಬಂದಿದೆ. ಆ ಬಗ್ಗೆ ಸ್ಟ್ಯಾನ್ಲಿ ಸರ್ ಅವರನ್ನ ಕೇಳೋಣ. ಏನದು ಪಾದ್ರಿ ಅರೆಸ್ಟ್ ಆಗಿದ್ದು, ಹೇಗೆ ಅದು ಅಂತ ನೀವು ಹೇಳಿದ್ರಿ ಹಿಂದೆ.
ಈಗ ಮತ್ತೆ ಆ ಪ್ರಕರಣವನ್ನ ಮತ್ತೊಂದ್ಸಲ ನೆನಪಿಸ್ಬೇಕಾಗುತ್ತೆ.
ಇರ್ಲಿ.
ಬಹಳಷ್ಟು 2-3 ತಿಂಗಳ ಹಿಂದೆ ನಡೆದಿರುವಂತ, 2 ತಿಂಗಳ ಹಿಂದೆ ನಡೆದಿರುವಂತದ್ದು ನಮ್ಮ ಗಮನಕ್ಕೆ ಅಲ್ಲಿಯ ಜನ ತಂದಿದ್ರು.
ನಮ್ಮ ಮಾಧ್ಯಮದಲ್ಲಿ
ಆ ಪಾದ್ರಿಯ ಮಗಳು ಕೂಡ ನಮ್ಮ ಗಮನಕ್ಕೆ ವಿಚಾರವನ್ನ ತಂದಿರುವಂಥದ್ದು. ಆತ ಇದೇ ರೀತಿಯಾಗಿ ಬಹಳಷ್ಟು ವರ್ಷಗಳಿಂದ ಧರ್ಮವನ್ನ ಬಳಸ್ಕೊಳ್ಳ, ಧರ್ಮವನ್ನ ಮುಂದಿಟ್ಕೊಂಡು ಶೋಷಣೆ ನಡೆಸ್ತಿದ್ದಂತಹ ವ್ಯಕ್ತಿ. ಅಲ್ಲೂ ನನಗೆ ಹೊಟ್ಟೆ ಉರಿಯುತ್ತಾ ಇರೋದು ಏನು ಅಂತಂದ್ರೆ, ತುಂಬಾ ಸಾಮಾಜಿಕವಾಗಿ ಹಿಂದುಳಿದಿದ್ದಂತಹ ಪಂಗಡಗಳು, ನೊಮ್ಯಾಡಿಕ್ ಟ್ರೈಬ್ಸ್ ಅಂತೀವಲ್ಲ, ಅಲ್ಲಿಯ ಮಕ್ಕಳು, ಅಲ್ಲಿಯ ಮಹಿಳೆಯರು ಇಲ್ಲಿ ತೊಂದರೆಗೆ ಸಿಕ್ಕಾಕೊಳ್ತಾ ಇರುವಂತ ವಿಚಾರ ನಮ್ಮ ಗಮನಕ್ಕೆ ಬಂದಿತ್ತು. ಬಹಳಷ್ಟು ಜನ ಹೆಣ್ಣು ಮಕ್ಕಳು ನಮ್ಮ ಹತ್ರ ಬಂದು ಮಾತಾಡ್ಕೊಂಡಿದ್ರು. ಒಂದ್ 7-8 ಜನ ಮಹಿಳೆಯರು ಮಾತಾಡಿ ಎಲ್ಲರೂ ಹೇಳ್ತಾ ಇರೋದೇನು ಅಂತಂದ್ರೆ, ಈ ಪಾದ್ರಿ ಮನೆಗೆ ಯಾವ್ದ್ಯಾವ್ದೋ ಸಂದರ್ಭದಲ್ಲಿ ಬರ್ತಿದ್ದ, ಬಂದು ಮೈಯೆಲ್ಲ ಮುಟ್ತಿದ್ದ, ಎಳೆದಾಡ್ತಿದ್ದ, ಗಂಡ ಮನೆಯಿಂದ ಹೊರಗೋದ ತಕ್ಷಣ ಬಂದ್ಬಿಡ್ತಿದ್ದ, ಈ ರೀತಿಯಾಗಿ ಮಾತಾಡ್ತಾ ಇದ್ರು. ಇನ್ ಕೆಲವರು ನೋಡಿದ್ನೆಲ್ಲ ಹೇಳ್ತಾ ಇದ್ರು, ಲೈಂಗಿಕವಾಗಿ ಶೋಷಣೆ ಮಾಡ್ತಾ ಇದ್ದ ಅಂತ ಹೇಳ್ತಾ ಇದ್ರು. ಎಲ್ಲಕ್ಕಿಂತ ನೋವಾಗ್ತಾ ಇದ್ದಿದ್ದೇನಂತಂದ್ರೆ, ಖುದ್ದು ಮಗಳು ಕೂಡ ತಾನು ಮಗುವಾಗಿದ್ದಾಗ್ನಿಂದ, ಬಾಲಕಿ ಆದಾಗ್ನಿಂದ ಅಪ್ಪ ನನ್ನನ್ನ ಯಾವ ರೀತಿಯಾಗಿ ಶೋಷಣೆ ಮಾಡ್ತಿದ್ದ, ಮಗಳು ಖುದ್ದ ಮಗಳು ಕೂಡ ಇವನಿಗೆ ಬಲಿಯಾದವಳೆ.
ಮಗಳು ಮಗಳು.
ಇದು ನಾವು ತುಂಬಾ ಯೋಚನೆ ಮಾಡ್ಬೇಕು. ಧರ್ಮ ಯಾರ ಕೈಯಲ್ಲಿದೆ ಅನ್ನುವಂಥದ್ದು ನಾನು ಯೋಚನೆ ಮಾಡ್ತೇನೆ. ಧರ್ಮವನ್ನ ನಾವು ಯಾವ್ದಕ್ಕೆ ಬಳಸ್ತಾ ಇದ್ದೀವಿ, ಯಾವ ಧರ್ಮ ವ್ಯಾಖ್ಯಾನ ಕೊಡುವಂಥದ್ದೊಂದು ಆಗ್ಬೇಕಲ್ಲ. ಯಾಕೆ ನಾವು ಧರ್ಮವನ್ನ ಬಳಸ್ತಾ ಇದ್ದೀವಿ, ಯಾವ ಕಾರಣಕ್ಕೋಸ್ಕರ ಬಳಸ್ತಾ ಇದ್ದೀವಿ? ಒಂದ್ ಸತ್ಕಾರ್ಯಕ್ಕೋಸ್ಕರ ಧರ್ಮವನ್ನ ಬಳಸ್ತಿದ್ದೀವ, ಯಾರನ್ನ ರಕ್ಷಿಸ್ಲಿಕ್ಕೋಸ್ಕರ ಧರ್ಮ ಬಳಸ್ತಾ ಇದ್ದೀವ, ಪ್ರೀತಿ ಮಾಡ್ಲಿಕ್ಕೋಸ್ಕರ ಧರ್ಮ ಬಳಸ್ತಾ ಇದ್ದೀವ?
ಇದು ಯೋಚನೆ ಮಾಡಬೇಕು. ಆದ್ರೆ ಇಲ್ಲಿ ನಾನು ಇದು ವೇದಿಕೆ ಅಲ್ಲ ಅದ್ರ ಬಗ್ಗೆ ಮಾತಾಡ್ಲಿಕ್ಕೆ.
ಈಗ ಅವರಿಗೆ ಹೇಗೆ
ಈ ಪಾದ್ರಿ ಮಾಡ್ತಾ ಇದ್ದಿದ್ದು ಕೆಲಸಗಳಿದೆಯಲ್ಲ, ಅದು ಎಲ್ಲೂ ಕೂಡ ಕ್ಷಮಾರ್ಹ ಆಗಿರ್ಲಿಲ್ಲ. ಪಾದ್ರಿಗಳು ಆಗ್ಬೋದು ಅಥವಾ ಒಂದು ನಮ್ಮಂತ ಸ್ಥಳದಲ್ಲಿ ಕುಳಿತಂತಹ ಚೇರ್ಗಳಲ್ಲಿ ಕುತ್ಕೊಳ್ಳುವಂತ ಜನಗಳು ಮಾಡುವಂಥದ್ದು ಇದೆಯಲ್ಲ, ಮಠಾಧಿಪತಿಗಳಾಗ್ಲಿ ಮುಲ್ಲಗಳಾಗ್ಲಿ ಇವರೆಲ್ಲ ಫಿಲಾಸಫಿ ಹಂಚಬೇಕಾದದ್ದು, ಒಳ್ಳೇದನ್ನ ಬಿತ್ತಬೇಕಾದಂತಹ ಜನ ಕೆಡುಕನ್ನ ಬಯಸೋದಿದೆಯಲ್ಲ ತನ್ನ ಸಮುದಾಯದಲ್ಲಿ, ತನ್ನ ಸಮುದಾಯದವ್ರನ್ನೇ ತಿನ್ಕೊಳ್ಳೋವಂಥದ್ದು. ಅದೇನೋ ಹೇಳ್ತಾರೆ, ನಾಯಿ ಮರಿ ಹಾಕಿದ್ರೆ ತನ್ನ ಮರಿನೇ ತಾನೇ ತಿಂತದೆ ಅಂತ. ಗೊತ್ತಿಲ್ಲ ನನ್ಗೆ, ಆದ್ರೆ ಇವರು ಅದೇ ರೀತಿಯಲ್ಲಿ ಇರುವಂತವ್ರು.
ಅಲ್ಲ,
ಇವರನ್ನು ಯಾರಾದ್ರೂ
ಈಗ ಅವ್ರು ಅರೆಸ್ಟ್ ಆಗುವಂಥ ಪರಿಸ್ಥಿತಿ ಇರಲಿಲ್ಲ, ದೂರು ಕೊಡೋರು ಇರಲಿಲ್ಲ ಅಂತ ಇದ್ರು. ಈಗ ಅದು ಅರೆಸ್ಟ್ ಆಗಿದ್ದು ಹೇಗೆ ಅಂದರೆ ಯಾವ ರೀತಿಯಲ್ಲಿ ಇದಾಯಿತು ಅಂತ?
ಆತ ಏನ್ ಮಾಡಿದ್ದ ಅಂತಂದ್ರೆ, ಒಬ್ಬ ಶಿಕ್ಷಕಿಯನ್ನ ಬಲಾತ್ಕಾರ ಮಾಡಿ ಆಕೆ ಕಂಪ್ಲೇಂಟ್ ಕೊಡುವಂತ ಸ್ಥಿತಿ ಇದ್ದಾಗ, ನಾನು ನಿನ್ನ ಇಟ್ಕೊಂಡು ನಿನ್ನ ಗಂಡನಾಗಿ ಇರ್ತೇನೆ ಅಂತ ಅಂದಿದ್ದ. ಯಾವಾಗ? ಅಂದ ಕಾಲത്തിൽ, ಅಂದ್ರೆ ಆ ಕಾಲದಲ್ಲಿ, ಇವಾಗಲ್ಲ, ಬಹುಶಃ ಒಂದು 15-20 ವರ್ಷಗಳ ಹಿಂದೆ. ಅವರಿಬ್ರು ಗಂಡ ಹೆಂಡತಿ ತರನೇ ಇದ್ರು. ಈಕೆ ಪಾಪ ಗಂಡ ಇಲ್ದಿರುವಂತಹ ಮಹಿಳೆ, ಏನೋ ಆಗೋದಾಗೋಯ್ತು, ಮದುವೆ ಆಗ್ತಾನೆ ಅಂತ ಹೇಳಿದಾನೆ ಅಂತ ಹೇಳಿ ಇಟ್ಕೊಂಡೆ, ಮದುವೆ ಹಾಕೊಂಡು ಹೋದ್ ಮನೆಯಲ್ಲಿ ಅಕ್ಸೆಪ್ಟೆಡ್ ಆಗಿ ಹೋಗ್ತಾ ಇತ್ತು. ಆಮೇಲೆ ಅವರ ಏನು ಸರ್ ಒಂದ್ ನಿಮಿಷ ಸರ್ಟಿಫಿಕೇಟ್ ಅವ್ರದ್ದು ಏನಿದೆ, ಯಾವುದು ಟೀಚರ್ ಅವರ ಏನು ಎಲ್ಲ ದಾಖಲೆಗಳಲ್ಲಿ ಈತ ಗಂಡ ಅಂತಾನೆ ಸೇರ್ಪಡೆ ಆಗಿದ್ದಾನೆ.
ಇಲ್ಲ ಇಲ್ಲ, ಮಧ್ಯದಲ್ಲಿ ಒಂದು
ಈಗ ಏನ್ ಮಾಡ್ತಾ ಇದ್ದಾನೆ, ಮತ್ತೆ ಮಗಳಕ್ಕಿಂತಲೂ ಚಿಕ್ಕ ಹುಡುಗಿ ಒಬ್ಬಳನ್ನ ಮತ್ತೆ ಮದುವೆ ಆಗ್ಲಿಕ್ಕೆ ಹೊರಟಿದ್ದಾನೆ.
ಈಗ ಪಾದ್ರಿಗಳು ಮದುವೆ ಆಗುವಂಥ ಸಂಸ್ಕೃತಿ ಇದೆಯಾ? ಪಾದ್ರಿಗಳು ಮದುವೆ ಆಗ್ಬೋದಾ? ಅಂದರೆ ಕೆಲವೊಂದು ಇದರಲ್ಲಿ ಬೇರೆ ಬೇರೆ, ಇದರಲ್ಲಿ ಬೇರೆ ಬೇರೆ ರೀತಿ ಇದೆಯಾ, ಹೇಗೆ ಅಂತ?
ಪಾದ್ರಿಗಳು ಅಂತಂದ್ರೆ ಈಗ ನೀವು ಕೆಲವು ಪಾದ್ರಿಗಳು ಈಗ ಕ್ಯಾಥಲಿಕ್ ಅಲ್ಲಿ ಮದುವೆ ಆಗೋಂಗಿಲ್ಲ, ಆದ್ರೆ ಪ್ರೊಟೆಸ್ಟೆಂಟ್ ಅಲ್ಲಿ ಮದುವೆ ಆಗ್ಬೋದು, ಸಂಸಾರ ಕಟ್ಕೋಬಹುದು, ಹೀಗಿದೆ. ಪಾದ್ರಿ ಅಂದ್ರೆ
ಇದು ಯಾವ ಇವ್ರು ಯಾವ ಪಾದ್ರಿ, ಯಾವ ಇದಕ್ಕೆ ಸೇರಿದ ಪಾದ್ರಿ ಅವರು?
ಇವರು ಪ್ರೊಟೆಸ್ಟೆಂಟ್ ಅಲ್ಲಿ ಮತ್ತೊಂದು ಪಂಗಡ ಬರುತ್ತೆ, ಪೆಂಟೆಕೋಸ್ಟ್ಸ್ ಅಂತ ಬರುತ್ತೆ. ಆ ಪಂಗಡಕ್ಕೆ ಸೇರಿದಂಥವ್ರು ಅವರೊಂದ್ ರೀತಿ ಸ್ವಯಂ ಘೋಷಿತ ಪಾದ್ರಿಗಳು.
ಇರ್ಲಿ, ನಾನು ಯಾರೇ ಇಂಥವರೇ ಪಾದ್ರಿ ಆಗ್ಬೇಕು, ಹೀಗೆ ಇರ್ಬೇಕು ಅಂತ ನಾನು ಹೇಳಲ್ಲ.
ಅಲ್ಲ, ನಾನು ಕೇಳಿದ್ದು ಜನಗಳಿಗೆ ಡೌಟ್ ಇರ್ತಲ್ಲ.
ಯಾರಾದ್ರೂ ಪಾದ್ರಿ ಜನರಿಗೆ ಒಳ್ಳೇದಾಗದಾದ್ರೆ ನೀವು ಆಗಿ ತೊಂದರೆ ಇಲ್ಲ. ಎಲ್ರಿಗೂ ಕ್ಷೇಮವನ್ನು ಬಯಸೋದಾದ್ರೆ ಪ್ರತಿಯೊಬ್ಬನು ಕೂಡ ಮುಲ್ಲ ಆಗ್ಬೋದು, ಪ್ರತಿಯೊಬ್ಬರು ಪಾದ್ರಿಯಾಗಿ, ಪ್ರತಿಯೊಬ್ರು ಕೂಡ ಪೂಜಾರಿಯಾಗಿ. ಆದ್ರೆ ಎಲ್ಲರನ್ನ ಹಾಳು ಮಾಡ್ಲಿಕ್ಕೆ ಯಾಕೆ ಧರ್ಮವನ್ನ ಬಳಕೆ ಮಾಡ್ತಾರೆ? ಧರ್ಮಕ್ಕೆ ಕಾರಣರಾದಂತಹ ಯಾರು ಬಸವಣ್ಣ ಆಗ್ಲಿ, ಯೇಸು ಆಗ್ಲಿ, ಪೈಗಂಬರ ಆಗ್ಲಿ, ಅಥವಾ ನಮ್ಮ ಪುರಾಣದಲ್ಲಿ ಬರುವಂತಹ ಧೀಮಂತ ವ್ಯಕ್ತಿತ್ವಗಳು ಶ್ರೀರಾಮ ಚಂದ್ರ ಆಗ್ಲಿ, ಇವ್ರನ್ನೆಲ್ಲರನ್ನು ನಾವು ಬಳಕೆ ಮಾಡಕ್ ಬಿಡ್ತೀವಲ್ಲ, ಹಳೆ ಬಟ್ಟೆ ರೀತಿಯಾಗಿ ಬಳಸಿ ಬಿಸಾಕುವಂತ ಕೆಲಸಗಳು ಮಾಡ್ತೀವಲ್ಲ, ಅದ್ರ ಬಗ್ಗೆ ತುಂಬಾ ನಂಗೆ ನೋವಾಗುತ್ತೆ. ಹಾಗಾಗಿ ನಾವು ಯಾವುದೇ ಒಂದು ಈ ಪಾದ್ರಿಗಳ ಮತ್ತೆ ಈ ಇವರು ಯಾರು ಧರ್ಮ ಬೋಧನೆ ಮಾಡ್ಲಿಕ್ಕೆ ಬರ್ತಾರಲ್ಲ, ಅವ್ರನ್ನ ಕಂಡ್ರೆ ನನಗೆ ಸ್ವಲ್ಪ ಕಷ್ಟ. ಯಾಕಂದ್ರೆ ಅವ್ರು ಬೋಧನೆ ಮಾತ್ರ ಮಾಡ್ತಾರೆ, ಅದನ್ನ ಅವರು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದು ಇದು ಕಷ್ಟಕರವಾದಂತ ವಿಚಾರ. ಅದು ಬಿಟ್ರೆ ನಾವು ಯಾವ ಧರ್ಮದ ವಿರುದ್ಧ ಇಲ್ಲ, ನಮ್ಮ ಕೈಲಿ ಆಗ್ತಾ ಇಲ್ಲ, ಈ ವಿಚಾರಗಳನ್ನ ಜೀರ್ಣಿಸ್ಕೊಳಕ್ ಆಗ್ತಾ ಇಲ್ಲ. ಈ ರೀತಿಯಾದ ಪಾದ್ರಿಗಳನ್ನ ಜೀರ್ಣ ಮಾಡ್ಕೊತೀವಿ, ಜೀರ್ಣ ಮಾಡ್ಕೋಬೇಕು ಇವ್ರನ್ನ. ಮೊದ್ಲು ನಾನು ಆಗ ಫಸ್ಟ್ ಹೇಳೋದೇನು ಅಂತಂದ್ರೆ, ಇಂಥವನು ಕುಟುಂಬದೊಳಗಿರಬಾರ್ದು, ಸಮುದಾಯದೊಳಗಿರ್ಬಾರ್ದು, ಜಾತಿ ಒಳಗಡೆ ಇರಬಾರ್ದು, ಧರ್ಮದೊಳಗೆ ಇರಬಾರ್ದು. ಇವ್ರನ್ನ ಮೊದ್ಲು ಕ್ಲೀನ್ ಮಾಡಿ ಎತ್ತಿ ಎಸಿಬೇಕಾದವ್ರು ನಾವೇನೆ. ನಾವು ಎಸೆಯದೇ ಇದ್ದಾಗ ಬೇರೆಯವ್ರು ಬಂದು ಎಸಿತಾರೆ, ಅಥವಾ ಕಾನೂನು ಎಸೆಯುತ್ತೆ, ಲಾ ಅಂಡ್ ಆರ್ಡರ್ ಬಂದು ಎಸೆಯುತ್ತೆ. ಆ ಅವಕಾಶ ಮಾಡ್ಕೊಡ್ಬಾರ್ದು. ಅನ್ಫಾರ್ಚುನೇಟ್ಲಿ ಇಂಥವ್ರು ಈ ಕರ್ಮಗಳು ಎಸಗಿದಾಗ ಸಮುದಾಯ ಅವರ ನೆರವಿಗೆ ಧಾವಿಸ್ಬಿಡುತ್ತೆ, ಇವ ನಮ್ಮವನು ಅನ್ನೋ ಕಾರಣ. ಅದಕ್ಕಿಂತ ಕೆಟ್ಟದ್ದು, ಅದಕ್ಕಿಂತ ಏಸಿಗೆ ವಿಚಾರ ನಮ್ಗಿಲ್ಲ. ಇವನು ನಮ್ಮವನಲ್ಲ, ಇವನು ಭ್ರಷ್ಟ, ಇವನು ಧರ್ಮ ಭ್ರಷ್ಟ, ವಚನ ಭ್ರಷ್ಟ, ಇವನು ಮೊದ್ಲು ಈ ಸಮುದಾಯದಿಂದ ಹೊರಗಡೆ ಇರ್ಬೇಕು ಅಂತೇಳಿ ಬಿಸಾಕ್ಬೇಕು ಅವನು. ಆವಾಗ ಆ ಧರ್ಮಕ್ಕೆ ಶ್ರೇಷ್ಠತೆ ಬರುತ್ತೆ, ಗೌರವ ಬರುತ್ತೆ, ಘನತೆ ಬರುತ್ತೆ. ಮತ್ತೆ ಅದನ್ನ ಸ್ವಲ್ಪ ಗಂಭೀರವಾಗಿ ಉಳಿದವರು ಕೂಡ ಫಾಲೋ ಮಾಡ್ತಾರೆ. ಏ ಬಿಡಪ್ಪ, ಅವರು ಕೆಟ್ಟದ್ದನ್ನ ಮಾತ್ರ ಸಹಿಸ್ಕೊಳ್ಳಲ್ಲ.
ಅರೆಸ್ಟ್ ಆಗಿದ್ದು ಹೇಗೆ?
ಅರೆಸ್ಟ್ ಆ ಮಹಿಳೆ ಟೀಚರ್ ಕೊಟ್ಟಂತಹ ಕಂಪ್ಲೇಂಟ್, ಈಗ ತನ್ನನ್ನ ಮೋಸ ಮಾಡಿದ್ದಾನೆ, ತಾನು ಕೂಡಿಟ್ಟ ಎಲ್ಲ ಹಣವನ್ನ ತಿಂದು ತೇಗಿದ್ದಾನೆ. ಯಾಕೆ ಅಂತಂದ್ರೆ ಆಕೆ ದುಡಿಯುವ ಮಹಿಳೆ, ಆಕೆಗೆ ಸಂಬಳ ಬರ್ತಾ ಇತ್ತು, ಗೌರ್ಮೆಂಟ್ ಸಂಬಳ ಬರ್ತಾ ಇತ್ತು, ಮತ್ತೆ ಪೆನ್ಷನ್ ಬರ್ತಾ ಇತ್ತು, ಗ್ರಾಚ್ಯುಟಿ ಬಂದಿದೆ, ಪ್ರತಿಯೊಂದು ಬಂದಿದೆ. ಅವಳನ್ನ ATM card ತರ ಬಳಸ್ಕೊಂಡಿದ್ದಾನೆ ಈತ. ಗಂಡ ಹೆಂಡತಿ ತರ 20 ವರ್ಷ ಇದ್ದವರು ಈಗ ಇನ್ನೊಂದು ಸಣ್ಣ ಪ್ರಾಯದ ಹೆಣ್ಮಗಳನ್ನ ಮದುವೆ ಆಗ್ಲಿಕ್ಕೆ ಹೊರಟಿದ್ದಾಗ ಹೆಂಡತಿಗೆ ಹೇಗ್ ಅನ್ಸ್ಬೇಡ, ಮೋಸಕ್ಕೊಳಗಾಗಿದ್ದೇನೆ ಅಂತ ಬಂತಲ್ಲ. ಅಂತೆ ಇವನಿಗೆ ಗಂಟು ಬಿದ್ದಿದ್ದು ಕೂಡ ರೇಪ್ ಆದ ಕಾರಣಕ್ಕೇನೆ, ರೇಪ್ ಮಾಡಿ ಮದುವೆ ಆಗಿರೋನು ಇವನು. ಸೊ ಈ ರೀತಿಯಾಗಿ ಅವ್ರು ಕೊಟ್ಟಂತ ಕಂಪ್ಲೇಂಟ್ ಅನ್ನ ಪೊಲೀಸ್ನವರು ತುಂಬಾ ಗಂಭೀರವಾಗಿ ಪರಿಗಣಿಸಿದ್ರು. ಮತ್ತೆ FIR ಆಗಿತ್ತು. ಇವನ್ ತಪ್ಪಿಸ್ಕೊಂಡು ಓಡ್ತಾ ಇದ್ದ, ಓಡ್ತಾ ಇದ್ದ, ಮತ್ತೆ ಹೈದರಾಬಾದ್ನಲ್ಲಿ ತಲೆ ತಪ್ಪಿಸ್ಕೊಂಡು ಔಸ್ಕೊಂಡಿದ್ದ. ಪೊಲೀಸ್ನವರು ಮನಸ್ಸು ಮಾಡಿದ್ರೆ ಚಂದ್ರಲೋಕದಲ್ಲಿದ್ರು ಕೂಡ ಕರ್ಕೊಂಬರ್ತಾರೆ. ಸೊ ಹಾಗಾಗಿ ಆ ಕೆಲಸವನ್ನ ಮಾಡಿದ್ದಾರೆ. ಅವ್ರಿಗೂ ಒಂದು ಏನು ಅಭಿನಂದನೆಗಳನ್ನ ಹೇಳ್ತೇನೆ. ಇಂತಹ ಹುಳುಗಳನ್ನ ಕ್ಲೀನ್ ಮಾಡುವಂತ ಕೆಲಸವನ್ನ ಬಹಳ ಮುಖ್ಯವಾಗಿ ಧರ್ಮದೊಳಗಿನ ಜನರೇ ಮಾಡ್ಬೇಕು, ಭಕ್ತರು ಮಾಡ್ಬೇಕು. ಮತ್ತೊಬ್ರು ಬರ್ಲಿಕ್ಕೆ ಅವಕಾಶನೇ ಮಾಡ್ಕೊಡ್ಬಾರ್ದು. ಮತ್ತೊಬ್ರು ಬಂದಾಗ ಏನಾಗುತ್ತೆ, ಸ್ವಲ್ಪ ಘರ್ಷಣೆ ಆಗುತ್ತೆ. ಅವರು ಒಳ್ಳೇದೇ ಹೇಳಿದ್ರು ಇವರು ಕೆಟ್ಟದಾಗಿ ತಗೊಳ್ಳುವಂತ ಸ್ಥಿತಿ ಬಂದ್ಬಿಡುತ್ತೆ. ನಾವೇ ಕ್ಲೀನ್ ಮಾಡ್ಬೇಕು, ನಮ್ಮ ಮೋರಿಗಳನ್ನ ನಾವು ಕ್ಲೀನ್ ಮಾಡ್ಬೇಕು, ನಮ್ಮ ಪಾಯ್ಖಾನೆಯನ್ನ ನಾವು ಕ್ಲೀನ್ ಸ್ವಚ್ಛವಾಗಿ ಇಟ್ಕೋಬೇಕು. ಇಲ್ದ್ರ ಗಬ್ನಾರುತ್ತೆ. ಅದೇ ವಿಚಾರ ನಮ್ಮ ಜಾತಿಗೂ ಅನ್ವಯಿಸುತ್ತೆ, ನಮ್ಮ ಧರ್ಮಕ್ಕೂ ಅನ್ವಯಿಸುತ್ತೆ.
ಆಗಲಿ, ಅವರಿಗೆ ಕಠಿಣಾತಿ ಕಠಿಣ ಶಿಕ್ಷೆ ಆಗಲಿ. ಇಂಥ ತಪ್ಪುಗಳನ್ನು ಒಂದು ಧರ್ಮದ ಹೆಸರನ್ನು ಇಟ್ಟುಕೊಂಡು ಆ ಧರ್ಮಕ್ಕೂ ಸಹ ದ್ರೋಹ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ, ಆ ಸಮಾಜಕ್ಕೂ ಸಹ ದ್ರೋಹ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇಡೀ ಸಮಾಜವೇ ಇದನ್ನು ಒಪ್ಪುವಂಥದ್ದಲ್ಲ. ತನ್ನ ಮಗಳನ್ನೇ ಆ ರೀತಿಯಲ್ಲಿ ಕೆಟ್ಟದಾಗಿ ಬಳಸ್ಕೊಂಡಂಥ ದುಷ್ಟ ವ್ಯಕ್ತಿ ಅಂತ ಹೇಳ್ಬೋದು. ಅಂಥವರಿಗೆ ಕಠಿಣಾತಿ ಕಠಿಣ ಶಿಕ್ಷೆ ಆಗಲಿ ಅಂತ ಹೇಳ್ತಾ, ಇಷ್ಟೊತ್ತು ನಮ್ಮೊಂದಿಗೆ ಮಾತನಾಡಿ ಈ ವಿಚಾರದ ಬಗ್ಗೆ ಬೆಳಕು ಚೆಲ್ಲಿದ್ದಕ್ಕೆ ನಿಮಗೆ ಪ್ರೀತಿಪೂರ್ವಕವಾದ ಧನ್ಯವಾದಗಳು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಸ್ಟ್ಯಾನ್ಲಿ ಸರ್ ಅವರಿಗೆ ವಿಶೇಷವಾದ ವಂದನೆಗಳು.
ನಮಸ್ಕಾರ ಪ್ರಶಾಂತ್.